ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ನಮ್ಮ ಜೊತೆ ಇಂದು ರಾಜಗೋಪಾಲ್ DS ಅವರಿದ್ದಾರೆ. ಅವರು ಭೀಮ್ ಆರ್ಮಿ ಸಂಘಟನೆಯ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ರಾಜ್ಯದಲ್ಲೇ ಆಗ್ಲಿ ದೇಶದ ಮಟ್ಟದಲ್ಲಿ ಕಂಡು ಬರುತ್ತಿರುವಂತಹ ಸುದ್ದಿ ಏನಂತಂದ್ರೆ, ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಹೀಯಾಳಿಕೆಯಿಂದ ಮಾತಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ನೀವು ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಇದಕ್ಕೆ ಏನ್ ಪ್ರತಿಕ್ರಿಯೆ ನೀಡ್ತೀರಾ?
ಸರ್, ಪ್ರತಿಕ್ರಿಯೆ ಯಾವತ್ತು ಸ್ಟೇಟ್ಮೆಂಟ್ ಆಯ್ತೋ ಆವತ್ತಿನ ಮಾರನೇ ದಿನದಿಂದಲೇ ನಾನು ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರುಗಳಿಗೆ ಒಂದು ಹೋರಾಟಗಳನ್ನ ಸಿದ್ಧತೆ ಮಾಡಿ ಹೋರಾಟದ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಕೊಡಬೇಕು, ಅವರ ಒಂದು ರಾಜೀನಾಮೆ ಪಡಿಬೇಕಂತ ಹೇಳ್ಬಿಟ್ಟು ರಾಷ್ಟ್ರಪತಿಗಳಿಗೆ ಮನವಿ ಕೊಡ್ಬೇಕು, ನೀವು ಹೋರಾಟ ಮಾಡಿ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಅಂತ ಹೇಳಿ ನಾನು ಅವತ್ತಿನ ಮಾರನೇ ದಿನನೇ, ಅವತ್ತು ರಾಜ್ಯಸಭೆಯಲ್ಲಿ ಹೇಳಿದ್ರು, ಮಾರನೇ ದಿನನೇ ನಾನು ಎಲ್ಲಾ ಜಿಲ್ಲಾಧ್ಯಕ್ಷರಿಗೆ ಹೇಳಿದ್ದೀನಿ. ಮತ್ತೆ ಎಲ್ಲಾ ಜಿಲ್ಲೆಗಳಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಹೋರಾಟಗಳಾಗಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ ನಾವು. ಮತ್ತು ಇವತ್ತವರೆಗೂ ಎಲ್ಲಾ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಆಗ್ಲಿ ದೇಶದಲ್ಲಾಗ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಅಮಿತ್ ಶಾ ಅವರ ಹೇಳಿಕೆಗೆ ವಿರೋಧ ನಡೀತಾನೆ ಇದೆ. ಆಕ್ಚುಲಿ ಹೇಳ್ಬೇಕಾದ್ರೆ ಇವರು ನಮ್ಮ ದೇಶದ ಗೃಹ ಮಂತ್ರಿ ಇದಾರಲ್ಲ, ಇವರೊಬ್ರು ಒಂದು ಏನೋ ಸಂವಿಧಾನದ ಆಶಯಗಳೇನು, ಸಂವಿಧಾನ ಅಂದ್ರೆ ಏನು, ಒಂದು ವೈಜ್ಞಾನಿಕತೆ ಅನ್ನೋದೇನು, ಇದೆಲ್ಲ ಗೊತ್ತಿಲ್ಲ. ಅವ್ರ ಹಿನ್ನೆಲೆ ಇದೆಯಲ್ಲ, ಅವ್ರ ಹಿನ್ನೆಲೆ ಬಹಳ ಕೆಟ್ಟ ಹಿನ್ನೆಲೆ. ಅವರು ಅವ್ರದೇ ರಾಜ್ಯದಲ್ಲಿ ತಡಿಪಾರಾದಂಥವ್ರು. ಅಲ್ಲಿ ಹೈಕೋರ್ಟ್ ಅವ್ರನ್ನ ರಾಜ್ಯದಿಂದ ತಡಿಪಾರ್ ಮಾಡಿದ್ರು ಇವ್ರಿಗೆ. ಇಂಥವ್ರಿಗೆ ಒಂದು ಸಂಸ್ಕಾರ, ಸಂಸ್ಕೃತಿ, ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ ಸಂವಿಧಾನದ ಕಾನೂನುಗಳೇ ಗೊತ್ತಿಲ್ಲ, ವೈಜ್ಞಾನಿಕತೆ ಬಗ್ಗೆನೇ ಗೊತ್ತಿಲ್ಲ. ಇಂಥವ್ರು ನಮ್ಮ ದೇಶಕ್ಕೆ ಗೃಹ ಮಂತ್ರಿ ಆಗಿದ್ದಾರೆ ಅನ್ನೋದೇ ನತದೃಷ್ಟ, ದುರದೃಷ್ಟ ನಮ್ದು. ನೋಡಿ, ಅವ್ರು ಏನ್ ಹೇಳ್ತಾರೆ, ರಾಜ್ಯಸಭೆಯಲ್ಲಿ ಒಂದು ಸಂವಿಧಾನ 75 ವರ್ಷ ಆಗಿರೋ ಸಂದರ್ಭದಲ್ಲಿ ಒಂದು ಚರ್ಚೆ ನಡೆಯುತ್ತೆ, ಇದು ಮುಕ್ತಾಯ ಹಂತ ಇರುತ್ತೆ. ಆ ಮುಕ್ತಾಯ ಹಂತದಲ್ಲಿ ಅವ್ರು ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ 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 ಅನ್ನೋದು ಒಂದು ದೊಡ್ಡ ಫ್ಯಾಷನ್ ಆಗಿದೆ. ಅದ್ರ ಬದಲು ದೇವರ ಹೆಸರು ಹೇಳಿದ್ರೆ 7 ಜನ್ಮಕ್ಕೂ ಸ್ವರ್ಗಕ್ಕೆ ಸೇರ್ತಿದ್ವಿ ಅಂತ ಹೇಳ್ತಾರೆ. ಇವರು ಅಕ್ಷರಸ್ಥರು, ಅನಕ್ಷರಸ್ಥರು, ಮತ್ತೆ ಇವರು ಈ ಹಿನ್ನೆಲೆ ಏನನ್ನೋದು ನಾವು ಆಲೋಚನೆ ಮಾಡ್ಬೇಕಾಗುತ್ತೆ. ಈ ತರ ಶಬ್ದಗಳು ಬಂದಾಗ ಅಂಬೇಡ್ಕರ್ ಈ ದೇಶದ ಪ್ರತಿಯೊಬ್ಬ ನಾಗರಿಕ ಎಲ್ಲರನ್ನ ಸಮಾನತೆಯಿಂದ ನೋಡೋಕ್ಕೋಸ್ಕರ ಒಂದು ಸಂವಿಧಾನ ಕೊಟ್ಟಂತವ್ರು, ಪ್ರತಿಯೊಬ್ಬರಿಗೆ ಓಟಿನ ಹಕ್ಕು ಕೊಟ್ಟಂತವ್ರು. ಅಂತ ವ್ಯಕ್ತಿ ಬಗ್ಗೆ ಫ್ಯಾಷನ್ ಆಗಿ ಮಾತಾಡ್ತೀರಾ, ಅದ್ರ ಬಗ್ಗೆ ದೇವರ ಹೆಸರು ಹೇಳಿದ್ರೆ 7 ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗ್, ಎಲ್ರಿ ಸ್ವರ್ಗಕ್ಕೆ ಹೋಗಕ್ಕಾಗುತ್ತೆ? ಇದು ನಾವು ಕಲಿಯುಗದಲ್ಲಿದ್ದೀವಿ. ಇವ್ರ ಮಾತುಗಳನ್ನ ನಂಬ್ಕೊಂಡು ಕೂತಿದ್ರೆ, ಯಾವ್ದು ಇನ್ವೆಸ್ಟಿಗೇಷನ್ ಆಗ್ತಾ ಇರ್ಲಿಲ್ಲ. ಇವತ್ತು ನಾವು ಗ್ಲೋಬಲೈಸೇಷನ್ ಅಲ್ಲಿ ಇದೀವಿ. 2025 ಇವತ್ತು ಅಂತರಿಕ್ಷದಲ್ಲಿ ಹೋಗಿ ಇವತ್ತು ಚಂದ್ರಲೋಕಕ್ಕೆ ಬೇರೆ ಬೇರೆ ಗ್ರಹಗಳಿಗೆ ಹೋಗಿ ಬರ್ತಾ ಇದ್ದಾರೆ. ಸ್ವರ್ಗ ಅಂದ್ರೆ ಏನು ತಿಳ್ಕೊಂಡಿದ್ದಾರೆ ಇವರು? ಎಲ್ಲಿಂದ ಸ್ವರ್ಗಕ್ಕೆ ಹೋಗ್ತಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವರು ಒಂದು ಅವಮಾನ ಮಾಡಿದ್ದಾರೆ. ಇವರು ಆಕ್ಚುಲಿ ಅಲ್ಲಿ ಮುಂದುವರಿಯಕ್ಕೆ ನಾಲಾಯಕ್ ಇವರು. ಬಾಬಾ ಸಾಹೇಬ್
ಸರ್, ಅಲ್ಲ, ಇಷ್ಟು ದಿವಸ ನೀವು ಹೋರಾಟ ಮಾಡಿದ್ರಿ, ಅಲ್ಲಿ ಏನನ ನಿಮ್ಗೆ ಒಂದು ಬದಲಾವಣೆ ಕಂಡು ಬಂದಿದ್ಯಾ ಅಂತಂದ್ರೆ, ಈಗ ಅಮಿತ್ ಶಾ ಅವ್ರ ಏನನ ಅದಕ್ಕೆ ಮನವಿ ಏನನ ಒಂದು ಆಕ್ಷನ್ ತಗೊಂಡಿದಾರ ಅಂತಂದ್ರೆ, ಅಮಿತ್ ಶಾ ಅವರು ಸಾರಿ ಕೇಳಿದಾರ ಅಥವಾ ಹೇಗೆ? ಅವ್ರ ರಾಜೀನಾಮೆನೂ ಕೊಟ್ಟಿಲ್ಲ, ಬಹುಶಃ ಇವತ್ತಿಗೂ ಅವರು ಗೃಹ ಮಂತ್ರಿಗಳಾಗೆ ಇದ್ದಾರೆ ಕೇಂದ್ರ.
ಮಂತ್ರಿಗಳೇ ಆಗಿದ್ದಾರೆ. ಅವರು ಒಂಥರ ಎಮ್ಮೆ ಚರ್ಮದ ಮನುಷ್ಯ, ಗೊತ್ತಲ್ಲ ನಿಮ್ಗೆ. ಅವ್ರ ವ್ಯಕ್ತಿತ್ವ ಎಮ್ಮೆ ಚರ್ಮಗಳು, ಅವ್ರಿಗೆ ತಲೆಗೆ ಹೋಗಲ್ಲ. ನೋಡಿ, ಒಂದು ದಿನ ಒಂದು ಜಿಲ್ಲೆ ಪೂರ್ತಿ ಪ್ರಮಾಣದಲ್ಲಿ ಬಂದ್ ಆಗೋಗ್ಬಿಟ್ರೆ ನಮ್ಮ ದೇಶಕ್ಕೆ ನಷ್ಟ, ವ್ಯವಹಾರಗಳಿಗೆ ನಷ್ಟ, ಬಹಳಷ್ಟು ಜನಗಳಿಗೆ ಸಮಸ್ಯೆ. ನೋಡಿ, ಇವತ್ತು ಕರ್ನಾಟಕದಲ್ಲಿ ಪ್ರತಿಯೊಂದು ದಿನ ಒಂದೊಂದು ಜಿಲ್ಲೆಗಳು ಬಂದ್ ಆಗ್ತಾ ಇದಾವೆ. ಅಂದ್ರೆ ಇದು ದೇಶದ ಆರ್ಥಿಕತೆಗೆ ಒಂದು ಹೊಡೆತ, ಅಂದ್ರೆ ಇಂಡೈರೆಕ್ಟ್ ಆಗಿ ದೇಶದ ಆರ್ಥಿಕತೆ ಹೊಡೆತ. ಇವರ ಒಂದು ಹೇಳಿಕೆಗೆ ಜನಗಳು ಕ್ರೋಧದಿಂದ ಇವತ್ತು ಎಲ್ಲಾ ರಾಜ್ಯಗಳಲ್ಲಿ ಅಲ್ಲಲ್ಲಲ್ಲಿ ಜಿಲ್ಲೆಗಳು ರಾಜ್ಯಗಳಲ್ಲಿ ಹೋರಾಟ ನಡೀತಾ ಇದೆ. ಇದು ದೇಶದ ಒಂದು ಮಾರಕ, ದೇಶಕ್ಕೆ ಒಂದು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲಾ ರೀತಿಯಿಂದ ಒಂದು ಇವತ್ತು ಹಿನ್ನಡೆ.